ನಮಃ. ಹರಿ ಓಂ. ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಎಲ್ಲರಿಗೂ ಶರನ್ನವರಾತ್ರಿಯ ಶುಭಾಶಯಗಳು. ಈ ಸಲ ಕ್ರೋಧಿನಾಮ ಸಂವತ್ಸರದಲ್ಲಿ ಅಕ್ಟೋಬರ್ ಮೂರರಿಂದ ಹನ್ನೆರಡರ ತನಕ sharan navaratri ಒಂದು ಪರ್ವಕಾಲ ಆರಂಭವಾಗುತ್ತದೆ. ನಾವು ಈಗ ನೋಡ್ರಿ, sharan navaratri ಒಂದು ಪರ್ವಕಾಲದೊಳಗೆ ದೇವಿಯನ್ನು ಸ್ತುತಿ ಮಾಡಿದ್ರ ಬಹಳ ಪುಣ್ಯ ಅಂತ. ಆ ಕೆಲವು ದೇವಿ ಒಳ ದೇವಿ ಕಲಿಯುಗದೊಳಗ ಅತ್ಯಂತ ಶೀಘ್ರವಾಗಿ ಫಲ ಕೊಡ್ತಾಳ. ನಾವು ಎಷ್ಟೇ ನಮ್ಗೆ ಎಷ್ಟೇ ಕಷ್ಟ ಕಾರ್ಪಣ್ಯ ಬಂದ್ರು ಶಕ್ತಿ ದೇವಿನೇ ನಮ್ಮ ಪರಿಹಾರ ಮಾಡ್ತಾಳ ಅಂತ ಹೇಳಿ ಇದ್ರೊಳಗ ಒಂದು devi Mahatme ಓದೋಣ ಅಂತ ಹೇಳಿ ಈ ಸಲ ಪ್ರಯತ್ನ ಮಾಡ್ತಾ ಇದ್ದೀವಿ. ಯಥಾಮತಿ ಯಥಾಶಕ್ತಿ ನಾನು ಈ ಸಲ devi Mahatme ಅಥವಾ ದುರ್ಗಾ ಸಪ್ತಶತಿ ಅನ್ನುವ ಒಂದು ಪುರಾಣದಿಂದ ಒಂದು ಆರಂಭ ಮಾಡ್ಕೊಂಡು ಯಥಾಮತಿ ಹೇಳ್ತೀನಿ. ನಮ್ಮ ದೇವಿನೇ ನನ್ನೊಳಗ್ ಪ್ರೇರಣೆ ಕುತ್ಕೊಂಡು ನಡೆಸ್ತಾ ಇದ್ದಾಳೆ ಅಂತ ತಪ್ಪಿದ್ದಲ್ಲಿ ನನ್ನ ಕ್ಷಮೆ ಮಾಡ್ರಿ ಅಷ್ಟೇ. ದುರ್ಗಾ ಸಪ್ತಶತಿ ಅಂದ್ರೆ ಏಳ್ನೂರು ಶ್ಲೋಕದಿಂದ ಕೂಡಿದೆ. ದೇವಿ ಮಹಾತ್ಮೆನೆ ದುಷ್ಟರ ಸಂಹಾರ ಮಾಡ್ಲಿಕ್ಕೆ ದೇವಿ ಅವತಾರ ತಾಳ. ಮೂರು ಚರಿತ್ರೆಯಿಂದ ಕೂಡಿದಿದು. ದೇವಿ ಭಾಗವತ ಅಂತಾರ, ದೇವಿ ಪುರಾಣ ಅಂತಾರ, ಅಥವಾ ದುರ್ಗಾ ಸಪ್ತಶತಿ ಎಲ್ಲ ಒಂದೇ. ಈ ದೇವಿ ನವರಾತ್ರಿ ಒಳಗೆ ಉತ್ತರ ಭಾರತದಿಂದ ಇಡೀ ಭಾರತ ದೇಶದೊಳಗಂತೂ ಎಲ್ಲಾ ಕಡೆ ಮಾಡ್ತಾರೆ. ಉತ್ತರ ಭಾರತ, ದಕ್ಷಿಣ ಭಾರತ ಅವೆಲ್ಲಾ ಕಡೆ ದೇವ ದೇವಸ್ಥಾನಗಳಲ್ಲಿ ದೇವಿಯ ಒಂದು ಆರಾಧನೆ ಎಲ್ಲಾ ಕಡೆಗೂ ಈ ಸಪ್ತಶತಿ ಪಾರಾಯಣನು ಹಚ್ಚಿರ್ತಾರೆ. ಭಟ್ರಿಂದಾನು ಮಾಡಿಸ್ತಾರ ಅಥವಾ ತಾವು ಹೇಳೋದು ಮನೆಯೊಳಗುನು ಪುರಾಣ ಹೇಳಿ ಹೇಳ್ತಾರೆ. ಇದನ್ ಕೇಳಿದ್ರ ಬಹಳ ಪುಣ್ಯ ಅಂತ ಹೇಳ್ತಾರೆ. ಇದನ್ನ ದೇವಿ ಭಾಗವತ ಕೇಳಿದ್ರ, ದೇವಿ ಪುರಾಣ ಕೇಳಿದ್ರ ಎಲ್ಲಾ ಉಪದ್ರವಗಳು ನಾಶ ಆಗ್ತವ, ಶತ್ರು ನಿವಾರಣೆ ಆಗ್ತದ, ನಮ್ಮ ಮನಸ್ಸಿಗೆ ಸುಖ ಶಾಂತಿ ನೆಮ್ಮದಿ ಸಿಗ್ತದ ಅಂತ ಹೇಳಿ sharan navaratri ಒಂದು ಪರ್ವಕಾಲದೊಳಗೆ ಇದನ್ನ ಕೇಳ್ಬೇಕು ಅಂತ ಹೇಳಿ ಇದನ್ನ ತಮಗೋಸ್ಕರ ಎಲ್ಲರಿಗೂ ಹೇಳ್ತಾ ಇದ್ದೀನಿ. ಈ ಮೂಲಕವಾಗಿ ತಾವು ಎಲ್ಲರೂ ಕೇಳಿ ಧನ್ಯರಾಗ್ರಿ ಅಂತ ಹೇಳಿ ಶುರು ಮಾಡ್ಕೊಂಡು. ಆ ದೇವಿ ಈಗ ಒಬ್ಬ ರಾಜ ಸುಮೇಧ ಅಂತ ಹೇಳಿ ಒಬ್ಬ ಸು ಸುರಥ ಅಂತ ಹೇಳಿ ರಾಜ ಇರ್ತಾನೆ. ಅವನು ರಾಜ ಕಳ್ಕೊಂಡು ಹಿಂಗ ಅಂದ್ರ ತನ್ನವರಿಂದಲೇ ಮೋಸ ಆಗ್ಬಿಡ್ತಾನ ಅವ್ನು. ಎಷ್ಟು ಅಭಿಮಾನದಿಂದ ರಾಜ್ಯ ಆಡಸ್ ಆಳ್ತಾ ಇರ್ತಾನೆ, ಅಷ್ಟೊಂದು ನನ್ನ ದೇಶ, ನನ್ನ ರಾಜ್ಯ, ನನ್ನ ಪ್ರಜೆ ಅಂತ ಹೇಳಿ ಹಚ್ಕೊಂಡು ಪ್ರೀತಿಯಿಂದ ತನ್ನ ಮಕ್ಕಳಂತೆನೆ ರಾಜ್ಯ ಪರಿಪಾಲನೆ ಮಾಡ್ತಿರ್ತಾನೆ ಪ್ರಜೆಗಳನ್ನು. ಅಂಥದನ್ನು ಪ್ರಜೆಗಳೇ ಅವನಿಗೆ ಮೋಸ ಮಾಡ್ಬಿಡ್ತಾರೆ. ಆ ಪ್ರಜೆಗಳ ಮಂತ್ರಿಗಳು ಈಗ ನೋಡ್ತಿರಲ್ಲ, ರಾಜಕಾರಣದೊಳಗೂ ಅದೇ ತರ ಆಗ್ತಾ ಇರ್ತದ. ಒಳಗಿಂದೊಳಗೆ ಮೋಸ ಆಗಿ ಅವನು ಒಂದ್ ರಾಜ್ಯದಿಂದ ಹೊರದೂಡಲ್ಪಟ್ಬಿಡ್ತಾನೆ. ಇದ್ದಕ್ಕಿದ್ದಂಗೆ ರಾಜನಿಗೆ ಈ ತರ ಆತಂದ್ರ ಬಹಳ ಬೇಜಾರಾಗಿ ಅವನು ಮನಸ್ಸಿನ ಖಿನ್ನತೆಗೋಸ್ಕರ ಏನ್ ಮಾಡ್ಲಪ್ಪ, ಈ ಕಷ್ಟ ಹೆಂಗ್ ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳಿ ಒಂದು ಅರಣ್ಯದ ದಾರಿ ಹಿಡ್ಕೊ ಹೋಗ್ತಾ ಇರ್ತಾನೆ. ಅಷ್ಟೊತ್ತಿಗೆನೆ ಇನ್ನೊಬ್ನು ಬರ್ತಾನೆ ಅಲ್ಲಿ.
ಸುಮ್ಮನೆ ಅವನು ಸಮಾಧಿ ಅನ್ನೋನು ಒಬ್ಬ ವೈಶ್ಯನು ಅದೇ ರೀತಿಯಂತ ಒಂದು ಕಷ್ಟ ಕಾರ್ಪಣ್ಯ ತಗೊಂಡು ಹಿಂಗೆ ಮನಸ್ಸಿನ ಒಂದು ಕಷ್ಟದಿಂದ ಏನ್ ಮಾಡ್ಲಪ್ಪ ಅಂತ ಅವನು ಕೂಡ ತನ್ನ ಹೆಂಡತಿ ಮತ್ತು ಪುತ್ರರಿಂದಲೇ ಬಹಳ ಶ್ರೀಮಂತಿರ್ತಾನ ಅವನು. ಎಲ್ಲರೂ ಅವನಿಗೂ ಮೋಸ ಮಾಡಿ ನಿನ್ ನಿನ್ನೇನು ಇಲ್ಲ, ನೀನ್ ರಾಜ್ಯ ಬಿಟ್ಟು ಹೋಗು ನೀನು ಹೇಳಿ ಅವನಿಗೂ ಸಹ ಒಂದ್ ಅವರಿಂದಲೇ ಮೋಸ ಆಗ್ಬಿಡ್ತಾನ ಅವ್ನು. ನೋಡ್ರಿ, ಒಂದೊಂದ್ ಕಾಲಕ್ಕೆ ಎಲ್ಲರೂ ನಮ್ಮೂರೇ ಆಗಿರ್ತಾರೆ, ಆದ್ರೆ ಅವರಿಂದನೇ ಒಂದೊಂದ್ಸಲ ಮೋಸ ಆದಾಗ ಬಹಳ ಬೇಜಾರಾಗ್ತದೆ ಮನುಷ್ಯನಿಗೆ. ಬರೇ ಮನುಷ್ಯನಿಗೆ ಅಷ್ಟೇ ಅಲ್ಲ ಮೋಹ ಇರೋದು, ಎಲ್ಲ ಪ್ರಾಣಿ ಪಶು ಪಕ್ಷಿಗಳಿಗೂ ಮೋ ಮೋಹ ಇರ್ತದ ನೋಡ್ರಿ. ಒಂದು ಮಕ್ಕಳಿಂದ ನನಗೆ ಮುಂದ್ ಸುಖ ಆಗ್ತದಪ್ಪ ಅಂತ ಹೇಳಿ ಅವನೇನ್ ಮಾಡಿರ್ತಾನ, ಆ ಎಲ್ಲಾ ಮಕ್ಕಳನ್ನು ಪ್ರೀತಿ ಮಾಡ್ತಾನೆ. ಮತ್ತ ರಾಜ್ಯ ಸತಿ ಸುತ್ತರಿಗೆ ಎಲ್ಲಾನು ಮಾಡ್ಬೇಕು ಅಂತ ಹೇಳಿ ಅವ್ರನ್ನ ಪ್ರೀತಿಯಿಂದ ಎಲ್ಲ ಸಾಕಿ ಸಲಿ ಎಲ್ಲ ಮಾಡಿ ದೊಡ್ಡವ್ರನ್ನ ಮಾಡ್ತಾನೆ. ಒಂದ್ ವ್ಯಾಮೋಹ ಇರ್ತದ, ನನ್ ಮನಿ, ನನ್ ಮಕ್ಕಳು, ನನ್ ರಾಜ್ಯ ಅಂತ ಹೇಳಿ. ಆ ವ್ಯಾಮೋಹದಿಂದ ಒಂದು ನಡೀತಾ ಇರ್ತದ ಜೀವನ. ಆಮೇಲೆ ಅದೇನಾಗ್ತದ, ಒಂದೊಂದ್ಸಲ ತಿರುಗಿ ಅವನಿಗೇನೆ ಮೋಸ ಆದಾಗ ನಾ ಏನ್ ಮಾಡ್ಲಪ್ಪ ಈಗ ಅಂತ ಅವ್ನಿಗೆ ದಿಕ್ಕ ತೋರ್ಸದಂಗ ಆದಾಗ ಇಂಥ ಇಂಥ ಒಂದು ಸುಖ ಶಾಂತಿಯನ್ನು ಹುಡುಕ್ಲಿಕ್ಕೆ ಅರಣ್ಯದ ಕಡೆ ಹೋಗ್ತಿರ್ತಾನೆ. ಇಂತ ಅವನಿಗೂ ಇಂಥದೇ ದುಃಖ ಆಗಿರ್ತದ, ರಾಜನಿಗೂ ಅಂಥದೇ ದುಃಖ ಆಗಿರ್ತದ. ಹಿಂಗಾಗಿ ಇಬ್ರು ಒಂದ್ ಕಡೆ ಸೇರಿದಾಗ ನಿನ್ಗೇನಾಗದ ನಿನ್ಗೇನಾಗದ ಅಂತ ಒಬ್ರಿಗೊಬ್ರು ಕಷ್ಟವನ್ನು ಹೇಳ್ಕೊತಾರೆ. ಅವಾಗ ನನ್ಗೂ ಇದೇ ತರ ಆಗದೆ ನಿನ್ಗೂ ಇದೇ ತರ ಆಗದೆ, ಹಂಗಾರೆ ಇದನ್ನ ಯಾರ ಹತ್ರ ಪರಿಹಾರ ಮಾಡ್ಕೊಳ್ಳೋಣ ಅಂತ ಮುಂದೆ ಹೋಗ್ತಾ ಇದ್ದಾಗ ಆ ಸಮಾಜ ಸುಮೇಧ ಅನ್ನೋ ಋಷಿ ಭೇಟಿ ಆಗ್ತಾರ ಅವ್ರು. ಭೇಟಿ ಆಗ್ತಾರ, ನಿಮ್ ಕಷ್ಟಗಳನ್ನ ನಿವಾರಣೆ ಮಾಡ್ತೀನಿ ಬರ್ರಿ ಅಂತ ಹೇಳಿ ಒಂದ್ ಕಡೆ ಕುತ್ಕೊಂಡು ನದಿ ದಂಡೆ ಮೇಲೆ ಕುತ್ಕೊಂಡು ಸಾವಕಾಶವಾಗಿ ಏನೇನಾಗೈತೆ ನಿಮ್ಗೆ ಹೇಳ್ರಿ ಅಂತ. ಅವಾಗ ಹೇಳ್ತಾರ, ನಮ್ಮವ್ರಿಗಲ್ಲೇ ನಮಗ್ ಬಹಳ ಮೋಸ ಆಗಿ ಬಹಳ ಬೇಜಾರಾಗ್ಯದ, ಏನ್ ಮಾಡೋಣ ಇದಕ್ಕ, ಇದ್ರ ಪರಿಹಾರ ಹೆಂಗೆ ಅಂತ ಕೇಳ್ತಾರ. ಅಷ್ಟೊತ್ತಿಗೆನೆ ಆ ಋಷಿ ಶುರು ಮಾಡ್ಕೋತಾರ, ನೋಡ್ರಿ, ಜಗತ್ತನ್ನ ಸೃಷ್ಟಿ ಮಾಡಿದವಳು ಮಹಾಮಾಯ. ಆ ಆ ಮಹಾಮಾಯೆಯಿಂದಲೇ ಇಡೀ ಜಗತ್ ಸೃಷ್ಟಿ ಆಗ್ಯದ. ಅಂದ್ರೆ ಆ ಮಹಾಮಾಯೆ ಅಂದ್ರೆ ಯಾರ್ ಹಂಗಾರ ಅನ್ನೋದನ್ನ ಇದು ಹುಟ್ಕೊಂಡದ್ದು. ಇದು ಈ ಮಹಾ ಇದು ದೇವಿ ಮಹಾತ್ಮೆ ಹುಟ್ಟಿರೋದು ಮಹಾಮಾಯೆಯಿಂದ ಒಂದು ವರ್ಣನೆ ಮಾಡ್ಲಿಕ್ಕೆ ಹುಟ್ಕೊಂಡದ್ದು ಆದಿಶಕ್ತಿ ಪುರಾಣ ಇದು. ಅದನ್ನ ಮಾರ್ಕಾಂಡೇಯ ಋಷಿಗಳು ರೌಷ್ಟ್ರಕಿ ಎಂಬ ಒಬ್ಬರಿಗೆ ಒಬ್ಬ ಶಿಷ್ಯನಿಗೆ ಇದನ್ನ ಉಪದೇಶ ಮಾಡ್ಯಾರ. ಮಹಾಮಾಯ ಅಂದ್ರೆ ಯಾ ಏನು ಅನ್ನೋ ಕುತ್ಕೊಂಡು ಹೇಳ್ತೇನೆ ಕೇಳಿ. ಈಕಿ ಜಗತ್ತು ಸೃಷ್ಟಿ ಏನ್ ಮಾಡಿಲ್ಲಲ್ಲ, ಎಲ್ಲ ಜೀವರಾಶಿಗಳಿಗೂ ಒಂದು ಮೋಹ ಹಾಕ್ಬಿಟ್ಟು, ಅದು ಮೋಹ ಇಲ್ಲದ ಜೀವನ ನಡೆಯಂಗಿಲ್ಲ. ಮನುಷ್ಯರಿಗೆ ಅಷ್ಟೇ ಅಲ್ಲ, ಪ್ರಾಣಿ ಪಕ್ಷಿ ಪಕ್ಷಿಗೂ ಹಾಕಾರ ಮೋಹ. ನೋಡ್ರಿ, ಒಂದು ಒಂದು ಪ್ರಾಣಿ, ಒಂದು ಹಕ್ಕಿ ಪಕ್ಷಿ ಎಲ್ಲ ಕಡೆ ಹೋಗಿ ಬರ್ತದೆ. ಎಷ್ಟೇ ಮುದುಕರಾಗಿದ್ರು ತನ್ನ ಮರಿಗೋಸ್ಕರ ಹೆಣ್ಣು ಪಕ್ಷಿ ಅಥವಾ ಗಂಡು ಪಕ್ಷಿ ದೂರ ಹೋಗಿ ಎಷ್ಟೇ ಕಷ್ಟ ಆದ್ರೂ ಹಾರಿ ಒಂದು ಕಾಳುಗಳನ್ನ ತಂದು ಪಕ್ಷಿಗಳ ಸಣ್ಣ ಮರಿ ಊಟಕ್ಕೆ ಕೊಡ್ತಿರ್ತದೆ. ನೋಡ್ತೀವಿ ನೋಡ್ರಿ. ಆಮೇಲೆ ಆಕಳು ಕರು ಹುಟ್ಟಿ ಕೂಡ ಎದ್ ನಿಂತ್ಕೊಂಡು ಸ್ತನಪಾನ ಮಾಡ್ಲಿಕ್ಕೆ ಎದ್ ನಿಂತ್ಕೊಳ್ಳೋ ಶಕ್ತಿ ಕೊಟ್ಟಾನ ದೇವ್ರು. ಪ್ರತಿಯೊಂದು ತಮ್ ಅದ್ ಎಲ್ಲೇ ಆಕಳು ಕರು ಎಲ್ಲೇ ದೂರ ಹೋಗಿದ್ರು ಆಕಳು ಬಂದ ತಕ್ಷಣ ತಮ್ಮ ಅಮ್ಮನ್ನೇ ಹುಡ್ಕೊಂಡು ಹೋಗ್ತಾವ. ಅಂತ ಮೋಹ ಅವರ ತಾಯಿ ಮಕ್ಕಳಿಗೆ ಅಥವಾ ಎಲ್ಲರಿಗೂ ಮೋಹ ಹಾಕ್ಬಿಟ್ಟ ಆಕಿ ದೇವಿ ಶಕ್ತಿ ಇಲ್ಲದ ನಡೆಯೋದಿಲ್ಲ. ಹಂಗಾಗಿ ಬರೇ ಮನುಷ್ಯರಿಗೆ ಅಷ್ಟೇ ಅಲ್ಲಪ್ಪ, ನಿಮ್ ನಿಮ್ ಮಕ್ಕಳಿಂದ ನೀವು ಮೋಸ ಆಗಂತ ನೀವು ವ್ಯಥೆ ಪಡ್ಬೇಡ್ರಿ. ಎಲ್ಲ ಪಶು ಪಕ್ಷಿ ಪ್ರಾಣಿಗಳಿಗೂ ಕೂಡ ಇದೇ ತರ ಮೋಹ ಹಾಕಿದ್ದಕ್ಕೆ ಜೀವನ ನಡೀಲಿಕ್ಕೆ ಒಂದು ಸಾರ್ಥಕ ಆಗ್ಯದ, ಇದು ಬಂಧಕ ಆಗ್ಯದ.
ದೇವಿನೇ ನಮ್ಗ ಇದ್ರ ಮೋಹ ಹಾಕಿದ್ರ ಜೀವನ ನಡೆಯಂಗಿಲ್ಲ. ಇದು ಬಂಧಕಾನು ಮಾಡ್ಯಾಳ, ಆಕಿನೇ ಮುಕ್ತಿ ಕೊಡ್ತಾಳ. ಹೆಂಗ ಅನ್ನೋದನ್ನ ಈ ವಿವರಣೆ ಒಳಗ್ ಕೊಡ್ತಾರೆ. ಈ ದೇವಿ ಮಹಾತ್ಮೆಯಿಂದ ತಿಳ್ಕೊಳ್ಳೋದೇ ಇದು ಮುಖ್ಯ ಸಾರಾಂಶ. ನಾವೇನ್ ಬಂಧನದೊಳಗೆ ಸಿಲ್ಕೊಂಡಿವಲ್ಲ, ಇದರಿಂದ ಹೆಂಗ್ ಬಿಡುಗಡೆ ಆಗಿ ನಾವು ಮುಕ್ತಿ ಮಾರ್ಗವನ್ನು ಹೆಂಗ್ ಪಡಿಬಹುದು, ಇದ್ರೊಳಗೆ ಇದ್ಕೊಂಡೇನೆ. ಯಾರಿಗೂ ಹೆಂಡತಿ ಮಕ್ಕಳನ್ನ ಪ್ರೀತಿ ಮಾಡ್ಬೇಡ್ರಿ ಅಂತ ಹೇಳಂಗಿಲ್ಲ, ಎಲ್ಲಾರನು ಪ್ರೀತಿ ಮಾಡ್ಬೇಕು. ಎಷ್ಟು ಸಿಕ್ಕೋಬೇಕು ಅಷ್ಟೇ ಸಿಕ್ಕೋಬೇಕು, ಮೇಲೆ ಮೇಲೆ ಇರ್ಬೇಕು. ಮೇಲೆ ಮೇಲೆ ಅಂದ್ರೇನು, ವ್ಯಾಮೋಹದೊಳಗ ಬೀಳ್ಬಾರ್ದು, ಆ ವ್ಯಾಮೋಹ ಅತಿ ಆಗ್ಬಾರ್ದು. ಅವ್ರಿಗೆ ಮಾಡೋ ಕರ್ತವ್ಯಗಳನ್ನೆಲ್ಲ ನಾವು ಮಾಡ್ಬೇಕು, ಪ್ರೀತಿ ತೋರ್ಸ್ಬೇಕು, ಅಂತಃಕರಣ ತೋರ್ಸ್ಬೇಕು. ಎಷ್ಟು ಇರ್ಬೇಕು, ನನ್ನ ಉದ್ಧಾರಕ್ಕೆ ನಾ ಏನ್ ಮಾಡ್ಕೋಬೇಕು ಅನ್ನೋದನ್ನು ಒಳಗ್ ಮನಸ್ಸಿನಾಗ ಇಟ್ಕೊಂಡು ನಿನ್ನ ನಿನ್ನ ಉದ್ಧಾರದ ಹಾದಿನೂ ನೀ ಇಟ್ಕೊಂಡಿರ್ಬೇಕು ಅಂತ ಹೇಳಿ ತಿಳಿತದೆ. ಅದಕ್ಕೋಸ್ಕರ ಈ ವ್ಯಾಮೋಹ ನಿನ್ನೋದ್ರಿಂದಾನೇ ನಿಮ್ಗೆ ಆಗಿದ್ದಕ್ಕೆ ಬಹಳ ದುಃಖ ಆಗ್ಯದ, ನಾ ಇದನ್ನ ಬಿಡಿಸ್ತೇನೆ, ಮಹಾಮಾಯ ಅಂದು ಚರಿತ್ರೆ ಹೇಳ್ತೇನೆ, ಕೇಳ್ರಿ ಕುತ್ಕೊಂಡು ಅಂತ ಹೇಳ್ತಾರೆ. ಮಾರ್ಕಾಂಡೇಯ ಋಷಿಗಳು ಕೌಷ್ಠಕಿ ಎಂಬ ಒಬ್ಬ ಶಿಷ್ಯನಿಗೆ ಹೇಳಿರೋದು ಪುರಾಣ. ಇದು ದೇವಿ ಭಾಗವತ ಅಂತಾರೆ. ಇದಕ್ಕ ಸಪ್ತ ದುರ್ಗಾ ಸಪ್ತಶತಿನೂ ಅಂತ ಹೇಳ್ತಾರೆ. ಇದ್ರ ಒಂದ್ ಮೊದಲ್ ಮೊದಲನೇ ಚರಿತ್ರೆ, ಮೂರು ಚರಿತ್ರೆ ಇದ್ರ ಮೂರು ಚರಿತ್ರೆ ಒಳಗ ಪ್ರಥಮ ಚರಿತ್ರೆ ಮಹಾಕಾಳಿದು. ಮಧುಕೈಟಭರ ಸಂಹಾರ ಮಧುಕೈಟಭರ ಸಂಹಾರ ಮಾಡ್ಲಿಕ್ಕೆ ಮಹಾಕಾಳಿ, ಆಮೇಲೆ ಶುಂಭ ನಿಶುಂಭರು, ಆಮೇಲೆ ರಕ್ತ ಬೀಜಾಸುರನ, ಹಿಂಗೆ ಪ್ರತಿಯೊಬ್ರು ಯಾವಾಗ ಯಾವಾಗ ಹುಟ್ಟತಾರಲ್ಲ ಅವಾಗ ಅವಾಗ ಆಕಿ ಅವತಾರ ತಾಳಿ ಅವ್ರನ್ನ ಸಂಹಾರ ಮಾಡ್ತಾಳ. ಜಗತ್ತಿನ ಕಲ್ಯಾಣವೇ ಆಕೆಯ ಒಂದು ಉದ್ದೇಶ ಅವತಾರ ತಾಳಿದ್ದು. ದುಷ್ಟರ ಸಂಹಾರ, ಶಿಷ್ಟರ ರಕ್ಷಣೆ ಮಾಡೋದು ಪ್ರತಿಯೊಂದು ದೇವಿಯ ಅಥವಾ ದೇವ ದೇವತೆಗಳ ಒಂದು. ಭಗವಾನ್ ಕೃಷ್ಣ ನೋಡ್ರಿ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಧರ್ಮ ಸಂಸ್ಥಾನ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಅಂತ ಹೇಳ್ತಾರೆ. ನಾನು ಯಾವಾಗ ಯಾವಾಗ ಧರ್ಮ ನಾಶ ಆಗ್ತದಲ್ಲ ಅವಾಗ ನಾ ಹೋಗ್ತೇನೆ ಅಂತ ಕೃಷ್ಣ ಪರಮಾತ್ಮ ಹೇಳಿದಂಗೆ ದೇವಿ ಸಹ ನೀವು ಯಾವಾಗ ಯಾವಾಗ ದೇವತೆಗಳು ಬೇಡ್ಕೋತೀರಿ, ರಾಕ್ಷಸರ ಉಪಟಳ ಜಾಸ್ತಿ ಆದ ಆಗ್ತದಂದಾಗ ನಾನು ಅವ್ರನ್ನ ಅವತಾರ ತಾಳಿ ಸಂಹಾರ ಮಾಡ್ತೇನೆ ಅಂತ ಆಕೆ ವಚನ ಕೊಟ್ಟ. ಇವತ್ತಿಗೂ ಮಾಡ್ತಾ ಇರ್ತಾಳ. ಈಗ ನೋಡ್ರಿ, ಎಲ್ಲೋ ಪ್ರಕೃತಿಗಳು ಎಲ್ಲೋ ಒಂದೊಂದು ಆ ಪರಿಸ್ಥಿತಿ ವಿಪರೀತ ಆದಾಗ ದೇವಿನ ಸಂರಕ್ಷಣೆ ಬ್ಯಾಲೆನ್ಸ್ ಮಾಡ್ಕೋಬೇಕಲ್ಲ. ಎಷ್ಟೋ ಜನ ಕೋಟಿ ಕೋಟ್ಯಾನ್ ಕಟ್ಲೆ ಜನಸಂಖ್ಯೆ ಹೆಚ್ಚಾಗದಲ್ಲ, ಅದನ್ನ ಎಲ್ಲೆಲ್ಲಿ ಹೆಂಗ್ ಹೆಂಗ್ ಮಾಡ್ಕೊಂತ ಭಗವತಿ ಗೊತ್ತು. ಆಕಿನ ಸೃಷ್ಟಿ ಮಾಡ್ಯಾಳ, ಆಕಿನ ನಮ್ಮನ್ನ ಕಾಪಾಡ್ತಾಳ, ಆಕಿನ ಸಂಹಾರನ ಮಾಡ್ತಾಳ. ಇದೇ ಜಗತ್ತಿನ ಒಂದು ರಹಸ್ಯ. ಅದಕ್ಕೋಸ್ಕರ ಸೃಷ್ಟಿಕರ್ತಳು ದೇವಿ ಜಗಜ್ಜನನಿ, ರಕ್ಷಣೆ ಮಾಡೋಳು ಆಕಿನೇ, ಆಮೇಲೆ ಸಂಹಾರ ಮಾಡೋಳು ಆಕಿನೇ. ಭಗವತಿಗೆ ಶರಣಾಗತರಾಗ್ಬೇಕಷ್ಟ ನಾವು. ನೀನೇ ಕಾಯ್ಬೇಕವ್ವ, ನಿಂದೇ ಇದೆಲ್ಲ ಅಂತ ಹೇಳಿ ಶರಣಾಗತಿ ಆಗೋದು ಒಂದೇ ಮಾರ್ಗ. ಅದೊಂದೇ ಮಾರ್ಗದಿಂದ ನಾವು ಮುಕ್ತರಾಗ್ಲಿಕ್ಕೆ ಬರ್ತದೆ ಅಂತ ಹೇಳಿ ಈ ಒಂದು ಪುರಾಣದಿಂದ ನಾವು ತಿಳ್ಕೊಳ್ಬಹುದು. ಆಮೇಲೆ ಅವರಿಬ್ಬರನ್ನು ಕುತ್ಕೊಂಡು ಏನ್ ಹೇಳ್ತಾನೆ ಈಗ, ಸು ಸುಮೇಧ ಅನ್ನೋ ಋಷಿ ಅವ್ರಿಗೆ ಸಿಗ್ತಾನಲ್ಲ, ಅವರು ಹೇಳ್ತಾರೆ, ಶುರು ಮಾಡ್ಕೊತಾರೆ, ನೋಡಪ್ಪ ನಿಮ್ಗೆ ಒಬ್ಬರಿಗೆ ಅಲ್ಲ ಇದು ವ್ಯಾಮೋಹ ಇರೋದು, ಎಲ್ಲ ಇಡೀ ಜಗತ್ತಿನ ಜೀವರಾಶಿಗಳಲ್ಲಿ ಇಂಥ ವ್ಯಾಮೋಹ ತುಂಬಾಳ ದೇವಿ ಅಂತ ಜೀವನ ನಡೀತದ. ಈ ವ್ಯಾಮೋಹವನ್ನು ಬಿಡ್ತೀನಿ, ನೀವು ನಿಂದು ನಾನು ಅಂತ ಏನ್ ಹಚ್ಕೊಂಡಿರಲ್ಲ ಅದನ್ನ ಹೆಂಗ್ ಬಿಡ್ಬೇಕು ಅಂತ ನೋಡ್ರಿ. ಈಗ ನಿಮ್ಮನ್ನ ಹೊರಗ್ ಹಾಕ್ಬಿಟ್ಟ, ನೀ ಎಷ್ಟ್ ಹಚ್ಕೊಂಡ್ ಮಾಡ್ತಿದ್ದಿ, ನೀನ್ ಹೊರಗ್ ಹಾಕ್ಯಾರ ಯಾಕ್ ಆಗ್ತದ? ಆ ಮಾಯ ಯೋಗ ಅಕಿ ಮಹಾಯೋಗ ಈ ಎಲ್ಲ ಜೀವರಾಶಿಗಳಿಗೂ ತುಂಬಿಕೊಂಡು ಪ್ರೀತಿನೂ ಕೊಡ್ತಾಳ. ಅವ್ರಿಗೆ ಏನ್ ಅನ್ ಮಾಡೋದನ್ನು, ಅವ್ರಿಗೆ ಏನ್ ನಾವು ಮಾಡ್ಬೇಕು ಆ ಕರ್ತವ್ಯಗಳನ್ನ ನಾವು ವಿಮುಖರಾಗದೆ ಇದನ್ನ ಕರ್ತವ್ಯವನ್ನು ಮಾಡಿಸ್ತಾಳ. ಮತ್ತೆ ಅವರಿಂದ ನಾವು ದೂರ ಹೆಂಗಿರ್ಬೇಕು ಅನ್ನೋದನ್ನು ಮುಕ್ತಿ ಮಾರ್ಗನ್ನು ಹೇಳ್ಕೊಡ್ತಾಳ. ಮುಕ್ತಿಗೆ ಕಾರಣವಾದ ಈ ಮತ್ತು ಸನಾತನ ಪರ ಸನಾತನವಾದ ಪರಮ ಜ್ಞಾನವು ಅವಳೇ ಮಹಾಮಾಯನೇ ಅಂತ ಹೇಳ್ತಾರೆ. ಸರ್ವೇಶ್ವರಿಯೂ ಸಹ ಅವಳೇ, ಆ ಆದಿಶಕ್ತಿಯು ಅವಳೇ ಅಂತ ಹೇಳ್ತಾರೆ. ರಾಜ ಕೇಳ್ತಾನ, ಹಂಗಾರ ಆಕೆ ಮಹಾಮಾಯ ಅಂತ ಹೇಳ್ತಿರಲ್ಲ, ಆ ದೇವಿ ಯಾರ ಹಂಗಾರ, ಅವಳು ಯಾಕೆ ಜನ್ಮ ಎತ್ತಿದ್ಲು? ರಾಕ್ಷಸ ಸಂಹಾರಕ್ಕೋಸ್ಕರ ಜನ್ಮ ಎತ್ತಿದ್ಲು, ಹೆಂಗ ಆಕೆ ಜನ್ಮ, ಏನೇನ್ ಮಾಡಿದ್ಲು ಅಂತ ಕೇಳ್ತಾನೆ. ಇವರಿಬ್ರು ಕೇಳಿ ಕೂತಾರಲ್ಲ, ಸಮಾಧಿ ಮತ್ತು ಸುರಥ ಇಬ್ರು ಸುಬೇದ ಋಷಿಗಳು ಕೇಳಿಕತ್ತಾರ ಅವ್ರಿಗೆ ದುರ್ಗಾ ಸಪ್ತಶತಿ ಹೇಳಿದ್ದಾರೆ ಕೂಡಿದ್ದು. ಇನ್ನು ಆಕಿನ ಸ್ತುತಿ ಮಾಡ್ತಾರೆ. ಇನ್ನು ಯೋಗ ನಿದ್ರೆ ಒಳಗೆ ಏನ್ ಹೋಗಿರ್ತಾನೆ, ಜಲ, ಈಗ ವಿಷ್ಣು ಜಲಮಯವಾದ ಒಂದು ಸಮುದ್ರದ ಮಲ್ಕೊಂಡಾಗ ಮಹಾವಿಷ್ಣು ತನ್ನ ಆದಿಶೇಷನ ಹಾಸ್ಕೊಂಡು ಯೋಗ ನಿದ್ರೆ ಅಂತ ಬಂದಿರ್ತಾನೆ. ಆಗ ವಿಷ್ಣುವಿನ ಕಿವಿಗಳ ಮಲದಿಂದ ಜನಿಸಿದ ಮಧುಕೈಟಭರು ಎಂದು ಪ್ರಸಿದ್ಧರಾದ ಯೋಧರು ಹುಟ್ಟುತ್ತಾರಲ್ಲ, ಅವ್ರು ರಾಕ್ಷಸರು. ಉಪಟಾಳ ಬಹಳ ಹುಟ್ಟಿದ ಕೂಡಲೇ ಅವರು ಬ್ರಹ್ಮನ ಕೊಲ್ಲಿಕ್ ಹೋಗ್ತಾರೆ ನೋಡಿ, ಸೃಷ್ಟಿಕರ್ತನನ್ನೇ ಕೊಲ್ಲಿಕ್ ಹೋಗ್ತಾರೆ ಅಂತ ರಾಕ್ಷಸರು ಅವ್ರು ತಾಮಸದಿಂದ ಹುಟ್ಟಿರ್ತಾರ ಅವ್ರು. ಆಮೇಲೆ ಆ ಯೋಗ ನಿದ್ರೆಯನ್ನು ತೆಗಿಬೇಕು ಅಂತ ಹೇಳಿ ಬ್ರಹ್ಮ, ನೋಡು ನನ್ಗಿಂತ ಆಪತ್ ಬಂದದ, ನೀ ಕಣ್ಬಿಡು ಅಂತ ಹೇಳಿ ಅವನು ಎಚ್ಚರಿಸ್ಲಿಕ್ಕೆ ಹೋಗ್ತಾನೆ. ಅವಾಗ ಹೇಳ್ತಾನೆ, ಏಕಾಗ್ರ ಮನಸ್ಸಿಂದ ಸ್ತುತಿಸ್ ಸ್ತುತಿಸ್ತಾನೆ. ಪ್ರಜಾಪತಿಯು ವಿಶ್ವೇಶ್ವರಿಯು ಜಗದುದ್ಧಾರಗಳು ಜಗತ್ತಿನ ಸ್ಥಿತಿ ಸಂಹಾರಗಳಿಗೆ ಕಾರಣಳು ಅನುಪಮಳು ತೇಜೋರೂಪನಾದ ವಿಷ್ಣುವಿನ ಭಗವತಿಯೂ ಆದ ಯೋಗ ನಿದ್ರೆಯನ್ನು ಸ್ತುತಿಸ್ತಾನೆ. ಆಕಿನೇ ಶಕ್ತಿ ಯೋಗ ನಿದ್ರೆ ಸ್ತುತಿ ಮಾಡ್ತಾನೆ. ನೀನು ಬ್ರಹ್ಮ ಹೇಳ್ತಾನೆ ದೇವಿಗೆ, ನೀನು ಸ್ವಾಹ, ನೀನು ಸ್ವಧಾ, ನೀನೇ ವಷಟ್ಕಾರ, ಸ್ವರ್ಗ ಲೋಕರೂಪಗಳು ನೀನೇ, ನೀನೇ ಅಮೃತ, ನಾಶರಹಿತಳು ನೀನೇ, ನಿತ್ಯ ಸ್ವರೂಪಳು ನೀನೇ, ಮೂರು ಲೋಕ ಬಗೆ ಮಾತ್ರದಿಂದ ಮಾತ್ರಳಾಗಿಯೂ ನೀನೇ ಇದ್ದೀಯಾ ಅಂತ ಹೇಳ್ತಾನೆ. ಪ್ರತಿಯೊಂದು ಅದನ್ನ ಆ ಸ್ಥಿತಿ ಏನ್ ಮಾಡಿದ ಕೂಡಲೇ ದೇವಿ ಏನ್ ಹೊರಗ್ ಬರ್ತಾಳಲ್ಲ, ವಿಷ್ಣುವಿನ ಕಣ್ಣಿಂದ ಹೊರಗ್ ಬರ್ತಾಳಲ್ಲ, ಆಕಿನೇ ಆದಿಮಾಯ ಆದಿಶಕ್ತಿ. ಆಕಿನ್ನ ಬೇಡ್ಕೋತಾರೆ. ನೀನೇ ಎಲ್ ಎಲ್ಲ ಹೇಳ್ತಾನೆ ನಾವು, ನೀನೇ ಮಹಾವಿದ್ಯೆ, ನೀನೇ ಮಹಾಮಾಯ, ಮೇಧಾಶಕ್ತಿ. ನೋಡ್ರಿ, ನಮ್ಮೊಳಗಿರೋ ಮೇಧಾಶಕ್ತಿ, ಆ ಜ್ಞಾನ, ಆವೃತ್ತ ಜ್ಞಾನಶಕ್ತಿ ಎಲ್ಲ ಕ್ರಿಯಾಶಕ್ತಿ, ಇಚ್ಛಾಶಕ್ತಿ, ಹ ಜ್ಞಾನಶಕ್ತಿ ಪ್ರತಿಯೊಂದು ಆಕಿನೇ ಆಗಿ ಆಗ್ಬಿಟ್ಟಾಳ. ಚರಾಚರ ವಸ್ತುಗಳನ್ನು ಹುಟ್ಟಿಸಿದ್ಲು. ಪಶುಗಳಿಗೆ ಅಷ್ಟು ಜ್ಞಾನ ವಿವೇಕ ಇಲ್ಲದ ಮನುಷ್ಯರಿಗೆ ಏನು ವಿವೇಕ ಕೊಟ್ಟಲ್ಲ, ಆ ಜ್ಞಾನಶಕ್ತಿ, ಮೇಧಾಶಕ್ತಿ, ಕ್ರಿಯಾಶಕ್ತಿ ಎಲ್ಲ ನೀನು ನನ್ ನಮ್ಮೊಳಗ್ ಮಾಡಿದ್ದಿ ಎಲ್ಲ ಆಕಿನ ಸ್ತುತಿ ಮಾಡೋದಿದು ದೇವಿಗೆ. ಯಾರು? ಬ್ರಹ್ಮದೇವರು ಹೇಳ್ತಾರೆ. ನೀನೇ ಶ್ರೀ, ನೀನೇ ಈಶ್ವರಿ, ನೀನೇ ಜಗತ್ತಿಗೆ ಆದಿ ಅಂತ್ಯ ಆ ಸ್ವರೂಪಳು, ಎಲ್ಲ ಬೀಜಾಕ್ಷರ ಪ್ರತಿಯೊಂದು ನೀನೇ ಅಂತ ಹೇಳಿ ಖಡ್ಗದ ಆಯುಧಗಳು ನೀನೇ, ನೀನು ಸೌ ಎಷ್ಟು ಸೌಮ್ಯವಾಗಿದ್ಯೋ ಅಷ್ಟೇ ಕ್ರೂರವಾಗಿಯೂ ಇದ್ದೀ, ಆ ಅತಿ ಸುಂದರಳು ನೀನು ಅಂತ ಎಲ್ಲ ಆಕೆಯನ್ನು ಕೇಳ್ತಾನೆ. ಮತ್ತೆ ಎಲ್ಲಾ ಕಡೆ ವ್ಯಾಪಿಸ್ ಜಗತ್ತಿನ ಜಗತ್ತೇ ನಿನ್ನೊಳಗದ, ವ್ಯಾಪಿಸ್ಕೊಂಡು ಇಡೀ ಜಗತ್ತನ್ನು ವ್ಯಾಪಿಸ್ಕೊಂಡಿರೋ ದೇವಿ ನೀನು ಆದಿಶಕ್ತಿ ಅಂತ ಬೇಡ್ಕೋತಾನೆ.
ನಿನ್ನ ಉದಾರ ಕರುಣೆಯಿಂದ ನಮ್ಮನ್ನು ರಕ್ಷಿಸು ಅಂತ ಬೇಡ್ಕೊಳ್ಳೋದು ದೇವಿ ದೇವಿ ನಮ್ಮ. ಆಮೇಲೆ ಜಗನ್ ಈ ಬಲದಿಂದ ನೋಡಿ ಇಂಥ ರಾಕ್ಷಸರು ಹುಟ್ಟ್ಯಾರ, ಅವ್ರನ್ನ ಸಂಹಾರ ಮಾಡುವಂತ ಪರಬ್ರಹ್ಮ ಮತ್ತು ವಿಷ್ಣು ಕೂಡಿ ಆಕಿನ ಕೇಳ್ಕೊತಾರೆ. ಆಕಿ ದೇವಿ ಏನ್ ಮಾಡ್ತಾಳ, ಅವನ ಕಣ್ಣಿಂದ ಹೊರಗ್ ಬಂದು ವಿಷ್ಣುವಿಗೆ ಹೇಳ್ತಾಳ. ಅವರಿಬ್ಬರು ಮಧುಕೈಟಭ ರಾಕ್ಷಸರು ಅತ್ಯಂತ ಮದದಿಂದ ಅಜ್ಞಾನದಿಂದ ತಮ್ಮದೇ ಒಂದು ಸಾಮ್ರಾಜ್ಯ ನಡೆಸ್ತಾ ಇರ್ತಾರೆ. ಐದು ಸಾವಿರ ವರ್ಷ ತನಕ ವಿಷ್ಣುವಿನ ಜೊತೆ ಹೋರಾಡ್ತಾರೆ. ವಿಷ್ಣುವಿನ ಜೊತೆ ಹೋರಾಡಿದಾಗ ಅವನಿಗೆ ಏನನ್ಸ ಅಜ್ಞಾನದ ದೇವಿ ಅಜ್ಞಾನ ಆವರಿಸ್ಬಿಟ್ಟಿರ್ತಾಳಲ್ಲ, ಅವ್ರಿಗೆ ಮೋಹ ಬಂದ್ಬಿಟ್ಟಿರ್ತಲ್ಲ, ತಮ್ಮ ತಮ್ಮ ಒಂದು ವಿವೇಕ ಬುದ್ಧಿಯನ್ನು ಕಳ್ಕೊಂಡು ದೇವ್ರಿಗೇನೆ ನನ್ನಿಂದ ನೀನು ವರ ನನ್ನಿಂದ ವರ ತಗೋ ಅಂತ ಕೇಳ್ತಾರೆ ಇಬ್ರು. ಮಧುಕೈಟಭರು ವಿಷ್ಣುವನ್ ಕೇಳ್ತಾರೆ, ನಮ್ಮಿಂದ ವರ ತಗೋ ನೀನಂತೆ. ಅಂದ್ರ ದೇವಿನ ವ್ಯಾಮೋಹ ಹಾಕ್ಬಿಟ್ಟಿರ್ತಾಳ ನಮ್ದೇ ರಾಜ್ಯ ಅಂತ ಹೇಳಿ. ಹಂಗ ಅವ್ರಿಗೆ ವ್ಯಾಮೋಹ ಹಾಕಿದ್ದಕ್ಕ ಅವ್ ಹಂಗ ಕೇಳ್ತಾರೆ. ದೇವ್ರ ದೇವ್ರನ್ನ ಯಾರು ವರ ಕೇಳಲಿಕ್ಕೆ ಕೇಳ್ತಾರ ಇಲ್ಲಲ್ಲ, ರಾಕ್ಷಸರು ತಾವು ಇದ್ಕೊಂಡು ಭಗವಂತನಿಗೆ ವರ ಕೇಳುವಂತ ಅನ್ನೋ ಹೊತ್ತಿಗೆ ದೇವಿದ ಇದೆಲ್ಲ ನಡೆಸ್ಬಿಟ್ಟಿರ್ತಾಳ. ಆಮೇಲೆ ಅವ್ರ ಮತ್ತು ದೇವ್ ಆವಾಗ ವಿಷ್ಣು ಪರಮಾತ್ಮ ಏನಂತಾನ, ನೀವು ನನ್ ಹಂಗಾರ ವರ ಕೊಟ್ಟಿರೋದಲ್ಲ, ನನ್ನಿಂದ ನೀವು ಹತರ ಆಗ್ರಿ ಅಂತ ಹೇಳಿ ಒಂದು ಒಂದ್ ಅವನಿಗೆ ದಯಪಾಲಿಸ್ಬಿಡ್ತಾರ. ಅಂದ ತಕ್ಷಣ ಅವ್ರಂತಾರ, ಹೌದು ನಿನ್ನಿಂದ ನಾವು ಸಾಯ್ತೀವಿ, ಆದ್ರೆ ನಮ್ಗೆ ಈ ಸುತ್ತಲೂ ಜಗತ್ತೆಲ್ಲ ನೀರಿಂದ ಆವರಿಸ್ಕೊಂಡ್ಬಿಟ್ಟದಲ್ಲ, ಹಂಗ ನಾವ್ ಹೆಂಗ್ ಸಾಯ್ಬಾರ್ದು ಅಂತ ಅವ್ರ ಒಳಗೊಳಗೆ ಇರ್ತದ ರಾಕ್ಷಸರಿಗೆ. ಆವಾಗ ಅವ್ರ ಏನಂತಾರ, ಎಲ್ಲಿ ನೀರಿರಲ್ಲ ಅಲ್ಲಿ ನಮ್ಮನ್ ಕೊಲ್, ಹಂಗಾರ ನಿನ್ಗೆ ಅಡ್ಡಿಲ್ಲ, ನೀನೇ ನಮ್ಮನ್ ವಧ ಸಂಹಾರ ಮಾಡಿದ್ರು ಚಿಂತಿಲ್ಲ, ನಮ್ಮನ್ನ ನೀರಿಲ್ಲದಲ್ಲೇ ಸಂಹಾರ ಮಾಡು ಅಂತ ಹೇಳ್ತಾರೆ. ಆವಾಗ ಪರಮಾತ್ಮ ಒಂದು ದೇವಿಯ ಒಂದು ಶಕ್ತಿಯಿಂದ ತನ್ನ ಒಬ್ಬ ಪರಾಕ್ರಮದಿಂದ ಪರಮಾತ್ಮ ಅವರಿಬ್ಬರನ್ನು ತೊಡೆ ಮೇಲೆ ಕರ್ಕೊಂಡ್ ಬಂದು ಮಧುಕೈಟಭರನ್ನ ಶ್ರೀ ಸುದರ್ಶನ ಚಕ್ರದ ಶಿರಸನ್ನ ಸಂಹಾರ ಮಾಡ್ಬಿಡ್ತಾನೆ. ಇದೇ ಮಧುಕೈಟಭರ ವಧ ಆಗ್ತದೆ. ದೇವಿಯ ಒಂದು ಈ ಪ್ರೇರಣೆಯಿಂದ ರಾಕ್ಷಸರು ಹಂಗ ಭಗವಂತನಲ್ಲಿ ವರ್ತನೆ ಮಾಡಿದ್ದಕ್ಕೆ ಅವ್ರ ಸಂಹಾರ ಆತು ಅಂತ ಹೇಳಿ ದೇವಿ ಒಂದು ಶಕ್ತಿ ರೂಪಿಣಿಯಿಂದ ಮಹಾ ಮೊದಲನೇ ಅಧ್ಯಾಯವು ಮುಗಿತದೆ ಅಂತ ಹೇಳ್ತಾರೆ. ಹೀಗೆ ಸಾವರ್ಣಿಕ ಮನ್ವಂತರಕ್ಕೆ ಸೇರಿದ ಮಾರ್ಕಾಂಡೇಯ ಪುರಾಣದಲ್ಲಿ ದೇವಿ ಮಹಾತ್ಮದಲ್ಲಿ ಮಧುಕೈಟಭ ವಧೆ ಎಂಬ ಮೊದಲನೇ ಅಧ್ಯಾಯ ಮುಗಿಯಿತು. ಶ್ರೀಕೃಷ್ಣ ಅರ್ಪಣಮಸ್ತು. ನಾಳೆಯಿಂದ ಶುರು ಮಾಡೋಣ, ಎಲ್ಲರೂ ಇದೇ ಕಾಲಕ್ಕೆ ಬನ್ನಿ ಅಂತ. ನಮಸ್ಕಾರ.